Hi friends, K S R T ಸಿಯಲ್ಲಿ ಈಗ ಹಲವಾರು ಜನರಿಗೆ ಹಾಸನ ಟ್ರ್ಯಾಕ್ ಟೆಸ್ಟ್ ಸ್ಟಾಪ್ ಆಗಿದೆ. ನಿಮ್ಮ ಒಂದು ಡೇಟಿನ ಒಂದು ಟ್ರ್ಯಾಕ್ ಟೆಸ್ಟನ್ನು ಮುಂದಿನ ದಿನಕ್ಕೆ ಮುಂದೂಡಲಾಗಿದೆ ಅಂತ ಹಲವಾರು ಅಭ್ಯರ್ಥಿಗಳಿಗೆ ಮೆಸೇಜ್ ಬರ್ತಾ ಇದೆ. ಸೊ ತುಂಬ ಜನರು ನನಗೆ ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದಾರೆ. ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿದೆ, ಇನ್ನು ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ. ಸೊ ಯಾರೆಲ್ಲ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಪರೀಕ್ಷೆ ಮುಂದೂಡಲಾಗಿದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಿಮಗೂ ಕೂಡ ಗೊತ್ತಿದೆ, ಇಲ್ಲಿ ಹಾಸನ ಟ್ರ್ಯಾಕ್ ಟೆಸ್ಟಿನ ಒಂದು ಹೊಸ ಲಿಸ್ಟನ್ನು ಮೂರನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತನೇ ತಾರೀಕಿನ ಒಂದು ಲಿಸ್ಟನ್ನು ಬಿಟ್ಟಿದ್ದರು. ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ಇದೆ, D two zero two six six nine ಜೀರೋನಿಂದ D two zero four zero eight two ಒನ್ವರೆಗೆ ಯಾರೆಲ್ಲರ ಈ ಒಂದು ಅಪ್ಲಿಕೇಶನ್ ನಂಬರ್ ಒಳಗಡೆ ಇತ್ತು, ಎಲ್ಲರೂ ಕೂಡ ತಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಂಡಿದ್ದೀರಿ. ಸೊ ಈಗ ಹಲವಾರು ಅಭ್ಯರ್ಥಿಗಳಿಗೆ ಮೆಸೇಜ್ ಬರ್ತಾ ಇದೆ. ಇವನ್ ಇಲ್ಲಿ ನೀವು ಹಾಸನ ಚಾಲನಾ ವೃತ್ತಿ ಪರೀಕ್ಷೆ ಅಭ್ಯರ್ಥಿವಾರು ಇದರ ಮೇಲೆ ಕೂಡ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಗೊತ್ತಿದೆ, ಡೈಲಿ ಡೈಲಿ ಇಲ್ಲಿ ಹಾಸನ ಟ್ರ್ಯಾಕ್ ಟೆಸ್ಟಿನ ಒಂದು ಅಂಕಪಟ್ಟಿ ಕೂಡ ಇಲ್ಲಿ ಅಪ್ಡೇಟ್ ಆಗುತ್ತಾ ಇದೆ. ಒಂದನೇ ತಾರೀಕಿನಿಂದ ನೋಡಿ, ಇಲ್ಲಿ ಮಾರ್ಚ್ ಒಂದನೇ ತಾರೀಕುವರೆಗಷ್ಟೇ ಇಲ್ಲಿ ಅಪ್ಡೇಟ್ ಆಗಿದೆ. ನೋಡಿ, ಇಲ್ಲಿ ಮಾರ್ಚ್ ಒಂದನೇ ತಾರೀಕಿನ ಒಂದು ಲಾಸ್ಟ್ ಅಪ್ಡೇಟ್ ಇದೆ. ಆಮೇಲೆ ಯಾವುದೇ ರೀತಿಯಿಂದ ಇಲ್ಲಿ ನೆಕ್ಸ್ಟ್ ಒಂದು ಅಂಕಪಟ್ಟಿಯ ಅಪ್ಡೇಟ್ ಇಲ್ಲ ಫ್ರೆಂಡ್ಸ್. ಸೊ ಈಗ ಕೆಲವಷ್ಟು ಅಭ್ಯರ್ಥಿಗಳಿಗೆ ಈಗ ಹಾಸನದಲ್ಲಿ ತುಂಬ ಜನರು ಕೇಳುತ್ತಾ ಇದ್ದಾರೆ, ಯಾವ ಒಂದು ಕಾರಣದಿಂದ ಅಲ್ಲಿ ಸ್ಟಾಪ್ ಮಾಡಿದ್ದಾರೆ ಅಂತ. ಸೊ ಫ್ರೆಂಡ್ಸ್, ಹಾಸನದಲ್ಲಿ ಸೆನ್ಸರ್ ಒಂದು ಸಮಸ್ಯೆ, ಸೆನ್ಸರಿನ ಪ್ರಾಬ್ಲಮ್ ಇದ್ದ ಕಾರಣ ಅಲ್ಲಿ ಹಾಸನ ಟ್ರ್ಯಾಕ್ ಟೆಸ್ಟ್ ಸ್ಟಾಪ್ ಮಾಡಿದ್ದಾರೆ ಸ್ಟಾಪ್ ಮಾಡಿದ್ದಾರೆ. ಸೊ ಒನ್ ವೀಕ್ ಅಂತ ಹೇಳಿದ್ದಾರೆ. ನಾವು ಕೂಡ ಕರೆ ಮಾಡಿ ವಿಚಾರಿಸಿದಾಗ ಕಚೇರಿಗೆ, ಆಫೀಸಿಗೆ, ಸೊ ಅವರು ತಿಳಿಸಿದ್ದಾರೆ, ಒಂದು ವಾರ ಲೇಟ್ ಆಗುತ್ತದೆ ಹಾಸನ ಟ್ರ್ಯಾಕ್ ಮತ್ತು ಸ್ಟಾರ್ಟ್ ಆಗಲು, ಹೆಚ್ಚು ಕೂಡ ಆಗಬಹುದು. ಬಟ್ ಅವರು ಈಗ ಒಂದು ವಾರ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಹಲವಾರು ಅಭ್ಯರ್ಥಿಗಳಿಗೆ ಮೆಸೇಜ್ ಬರ್ತಾ ಇದೆ. ನೋಡಿ, ಯಾವ ರೀತಿ ಮೆಸೇಜ್ ಬರ್ತಾ ಇದೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ನೋಡಿ, ಒಬ್ಬರದ್ದು ಇಲ್ಲಿ ಹತ್ತನೇ ತಾರೀಕಿಗೆ ಇವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇತ್ತು. ಸೊ ನೀವಿಲ್ಲಿ ನೋಡಬಹುದು, ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹಾಸನ ತರಬೇತಿ ಕೇಂದ್ರದಲ್ಲಿ ನಿಗದಿಪಡಿಸಲಾಗಿದ್ದ ಚಾಲನಾ ವೃತ್ತಿ ಪರೀಕ್ಷೆಯನ್ನು ಕಾರಣಾಂತರದಿಂದ ಮುಂದೂಡಲಾಗಿದೆ. ಮುಂದಿನ ದಿನಾಂಕವನ್ನು ತಮಗೆ ಎಸ್ ಎಂ ಎಸ್ ಮೂಲಕ ತಿಳಿಸಲಾಗುವುದು ಅಂತ ಫ್ರೆಂಡ್ಸ್ ತಿಳಿಸಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೆಲವಷ್ಟು ಅಭ್ಯರ್ಥಿಗಳಿಗೆ, ಹತ್ತನೇ ತಾರೀಕು ಇದ್ದ ಅಭ್ಯರ್ಥಿಗಳಿಗೆ, ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿರಬಹುದು, ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬರದೇ ಕೂಡ ಇರಬಹುದು. ಬಟ್ ಯಾರೂ ಕೂಡ ಆ ದಿನ ಹೋಗುವ ಅವಶ್ಯಕತೆ ಇಲ್ಲ.
ಅದೇ ರೀತಿ ನೋಡಿ, ಇಲ್ಲಿ ಒಬ್ಬರದು ಹನ್ನೊಂದನೇ ಹನ್ನೊಂದನೇ ತಾರೀಕು ಕೂಡ ಇತ್ತು. ಇಲ್ಲಿ ಕೂಡ ಸೇಮ್ ಇವರಿಗೆ ಮೆಸೇಜ್ ಬಂದಿದೆ, ಕಾರಣಾಂತರದಿಂದ ಮುಂದೂಡಲಾಗಿದೆ. ಮುಂದಿನ ನೆಕ್ಸ್ಟ್ ನಿಮ್ಮ ಒಂದು ಡೇಟ್ ಅವರು ನಿಮಗೆ ಎಸ್ ಎಮ್ ಎಸ್ ಮುಖಾಂತರ ತಿಳಿಸ್ತಾರೆ. ಅದೇ ರೀತಿ ಅವರು ವೆಬ್ಸೈಟ್ನಲ್ಲಿ ಕೂಡ ಹಾಕುತ್ತಾರೆ ಯಾವ ದಿನದಲ್ಲಿ ನಿಮಗೆ ಕರೆಯುತ್ತಾರೆ ಅಂತ. ಸೊ ನೆಕ್ಸ್ಟ್ ಒಂದು ಡೇಟ್ ಅವರು ನಿಗದಿಪಡಿಸಿದಾಗ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಇಲ್ಲಿ ಹದಿಮೂರನೇ ತಾರೀಕಿನ ಒಂದು ಡೇಟ್ ಕೂಡ ಅವರು ಕಾರಣಾಂತರದಿಂದ ಮುಂದೂಡಲಾಗಿದೆ. ಸೊ ನೆಕ್ಸ್ಟ್ ಯಾರ ಒಂದು ಹತ್ತನೇ ತಾರೀಕಿನ ಮುಂದುಗಡೆ ಯಾರ ಒಂದು ನೆಕ್ಸ್ಟ್ ಹಾಸನದಲ್ಲಿ ಪರೀಕ್ಷೆ ಇತ್ತು, ಆಲ್ಮೋಸ್ಟ್ ಎಲ್ಲರದು ಕೂಡ ನೀವು ಒಂದು ವಾರ ಒಂದು ವಾರದ ಒಳಗೆ ಯಾರೆಲ್ಲರ ಒಂದು ಎಕ್ಸಾಮ್ ಇದೆ ಅವರ ಎಲ್ಲರದ್ದು ಕೂಡ ಒಂದು ಟ್ರ್ಯಾಕ್ ಟೆಸ್ಟ್ ಮುಂದೂಡಲಾಗಿದೆ. ಸದ್ಯದಲ್ಲಿ ಅವರು ಒಂದು ವೀಕಿನ ಒಳಗಡೆ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಹಾಸನದಲ್ಲಿ ಇತ್ತು ಅಂಥವರಿಗಷ್ಟೇ ಅವರು ಮೆಸೇಜ್ ಹಾಕ್ತಾ ಇದ್ದಾರೆ. ಒಂದು ವಾರದ ಒಳಗಡೆ ಸೆನ್ಸರ್ ಸರಿಯಾಗಿ ಇದ್ದರೆ ಸೊ ಅವರು ನೆಕ್ಸ್ಟ್ ಕಂಟಿನ್ಯೂ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಮಾಡುತ್ತಾರೆ. ಮತ್ತು ಹೆಚ್ಚು ಸಮಯ ಅವರಿಗೆ ಬೇಕಾದರೆ ನೆಕ್ಸ್ಟ್ ಯಾರ ಒಂದು ಒಂದು ವಾರದ ನಂತರ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇತ್ತು ಅವರಿಗೂ ಕೂಡ ಮೆಸೇಜ್ ಬರಬಹುದು, ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಂದೂಡಲಾಗಿದೆ ಅಂತ ಫ್ರೆಂಡ್ಸ್. ಸೊ ಯಾರೂ ಕೂಡ ವರಿ ಮಾಡುವ ಅವಶ್ಯಕತೆ ಇಲ್ಲ. ಯಾರಿಗೆ ಮೆಸೇಜ್ ಬಂದಿಲ್ಲ, ಸೊ ಒಂದು ವಾರದ ಒಳಗಿಡ ಒಳಗಿನ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಟ್ರ್ಯಾಕ್ ಟೆಸ್ಟ್ ಅವರು ಮುಂದೂಡಲಾಗಿದೆ ಅಂತ ಮೆ ಎಸ್ ಎಮ್ ಎಸ್ ಈಗ ಒನ್ ಬೈ ಒನ್ ಎಲ್ಲರಿಗೂ ಕೂಡ ಅವರು ಸೆಂಡ್ ಮಾಡುತ್ತಾ ಇದ್ದಾರೆ ಫ್ರೆಂಡ್ಸ್. ಏನಾದರೂ ಇದರ ಬಗ್ಗೆ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಸೊ ನಿಮಗೆ ಅವರು ನೆಕ್ಸ್ಟ್ ಒಂದು ಡೇಟ್ ಎಲ್ಲರಿಗೂ ಕೂಡ ಮೆನ್ಷನ್ ಮಾಡಿ ನಿಮಗೆ ಅವರು ಒಂದು ಡೇಟನ್ನು ಕೂಡ ನೀಡುತ್ತಾರೆ.